ನಮಸ್ತೆ ಮಾಸ್ಟರ್ಸ್, ನಾನು ಉಷಾ. ಎಲ್ಲರೂ ಆರಾಮವಾಗಿ ನೆಮ್ಮದಿಯಾಗಿ ಮನಸ್ಸಿನ ಎಲ್ಲ ಯೋಚನೆಗಳನ್ನು ಹೊರಹಾಕಿ ಆನಂದ ಕಂದ ನಂದಗೋಪಾಲನನ್ನು ನಿಮ್ಮ ಹೃದಯದಲ್ಲಿ ಕಲ್ಪನೆ ಮಾಡಿಕೊಂಡು ಅವನನ್ನೇ ನೋಡುತ್ತಾ ಶ್ರೀಮನ್ನಾರಾಯಣೀಯಂ ಎಂಬ ಈ ಕೃಷ್ಣ ಕರ್ಣಾಮೃತವನ್ನು ದಯಪಾಲಿಸಿದ ಶ್ರೀ ಗುರುವಿಗೆ ವಂದಿಸುತ್ತಾ ನಮ್ಮೊಳಗಿನ ಸಕಲ ಪಾಪ ಕರ್ಮ ರೋಗ ರುಜಿನಗಳಿಂದ ಹೊರತರುವಂತೆ ಪ್ರಾರ್ಥಿಸುತ್ತಾ ಆಯುರಾರೋಗ್ಯ ನೆಮ್ಮದಿ ಸೌಖ್ಯವನ್ನು ಮುಕ್ತಿ ಮೋಕ್ಷವನ್ನು ಪರಮಪದವನ್ನು ದಯಪಾಲಿಸು ಎಂದು ಶ್ರೀಮನ್ನಾರಾಯಣನಲ್ಲಿ ಪ್ರಾರ್ಥಿಸುತ್ತಾ ಈ ಕಥಾನಕವನ್ನು ಆಲಿಸೋಣ. ಓಂ ನಮೋ ನಾರಾಯಣಾಯ. ಕಪಿಲ ಮಹರ್ಷಿಗಳಾಗಿ ಹುಟ್ಟಿದಾಗ ಶ್ರೀಮನ್ನಾರಾಯಣನು ಕಪಿಲಾವತಾರದಲ್ಲಿ ನೀನು ದೇವಹೂತಿಗೆ ಈ ರೀತಿ ಹೇಳಿದೆ ಅಂತ ಹೇಳ್ತಾರೆ, ತಿಳಿಸ್ತಾರೆ. ಅಂದರೆ ಕಪಿಲನ ಅವತಾರವನ್ನು ಭಗವಂತ ಎತ್ತಿದಾಗ ಅವನ ತಾಯಿಯಾದಂತಹ ದೇವಹೂತಿಗೆ ಈ ರೀತಿಯ ವಿವರಣೆಯನ್ನು ಕೊಟ್ಟಿದ್ದಾನೆ ಭಗವಂತ. ಈ ಪ್ರಪಂಚದಲ್ಲಿ ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಹೊಂದಿದ ಮನಸ್ಸು ಪ್ರಾಪಂಚಿಕ ವಿಷಯಗಳಿಂದ ಹೊರಬರಲು ಆಗುವುದಿಲ್ಲ. ಅಂದರೆ ಈ ಭೂಮಿ ಮೇಲೆ ಇರುವಂತಹ ಗಂಡ, ಹೆಂಡತಿ, ಮನೆ, ಮಕ್ಕಳು, ಮೋಹ, ಅದರಿಂದ ಮುಕ್ತವಾದರೆ, ನಾವು ಅದರಿಂದ ಸ್ವಲ್ಪ ನಮ್ಮನ್ನು ಬಿಡುಗಡೆ ಪಡಿಸ್ಕೊಂಡ್ರೆ ಮೋಕ್ಷಕ್ಕೆ ಕಾರಣವಾಗುತ್ತೆ. ಭಕ್ತಿ ಯೋಗದಿಂದ ಇದು ಸಾಧ್ಯವಾಗುತ್ತೆ ಅಂತ ಕಪಿಲ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. ಮೂಲ ಪ್ರಕೃತಿ, ಮಹತ್, ಅಹಂಕಾರ, ಪಂಚತನ್ಮಾತ್ರಗಳು, ಪಂಚಮಹಾಭೂತಗಳು, ಮನಸ್ಸು, ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳೆಂಬ 10 ಇಂದ್ರಿಯಗಳು ಮತ್ತು 25ನೆಯವನಾದ ಪುರುಷ ಅಂದರೆ ನಮ್ಮ ಜೀವ. ಈ ರೀತಿ ಜೀವನಿಗೆ ವಿಭಾಗದ ಜ್ಞಾನ ಉಂಟಾದಾಗ, ಇದೆಲ್ಲ ಇದೆ ನಮ್ಮೊಳಗಡೆ ಅನ್ನೋದು ಅರಿವಿಗೆ ಬಂದಾಗ ಅವನು ಮಾಯೆಯಿಂದ ಮುಕ್ತನಾಗ್ತಾನೆ ಎಂದು ಕಪಿಲಾವತಾರದಲ್ಲಿ ದೇವಹೂತಿಗೆ ಉಪದೇಶಿಸಿದರು.
ಭಗವಂತ ಶ್ರೀ ವಿಷ್ಣುವು ಅಂತ ತಿಳಿಸ್ತಾರೆ. ಈ ಪುರುಷ ಅಥವಾ ಜೀವ ಪ್ರಕೃತಿಗತವಾದ ಗುಣಗಳಿಗೆ ಅಂಟಿಕೊಂಡಿರುವುದಿಲ್ಲ. ಆದರೆ ಈ ಜೀವವೇ ಪ್ರಕೃತಿಗೆ ಅಂಟಿಕೊಂಡರೆ ಪ್ರಕೃತಿ ಅವನನ್ನು ವಶ ಮಾಡಿಕೊಳ್ಳತ್ತೆ. ಪ್ರಕೃತಿಯು ನಿರಂತರ ನನ್ನನ್ನು ಭಜಿಸುವುದರಿಂದ ಮತ್ತು ನಿನ್ನ ತತ್ವವನ್ನು ಚಿಂತಿಸುವುದರಿಂದ ತಾನೇ ದೂರವಾಗಿ ಬಿಡುವುದು. ಅಂದರೆ ಯಾವಾಗ ನಾವು ಪ್ರಕೃತಿಯನ್ನು ಸಂಪೂರ್ಣವಾಗಿ ಅವಲಂಬಿಸ್ತೀವಿ, ನಂಬುತ್ತೀವಿ, ಭಜಿಸ್ತೀವಿ, ಪ್ರಕೃತಿಯಲ್ಲಿರುವಂಥದ್ದು ಭಗವಂತನೇ, ಅಂದರೆ ಮಹಾವಿಷ್ಣುವೇ ಅನ್ನೋದನ್ನು ಇಲ್ಲಿ ತಿಳ್ಕೊಬೇಕು ನಾವು. ಅವನನ್ನು ಚಿಂತಿಸೋದ್ರಿಂದ ನಮ್ಮೊಳಗೆ ಇರುವಂತಹ ಮೋಹ ಮಾಯೆಗಳಿಂದ ನಾವು ಬೇಗ ಮುಕ್ತವಾಗ್ತೀವಿ, ಅಥವಾ ಮಾಯೆ ನಮ್ಮನ್ನು ಬಿಟ್ಟು ಹೊರಟೋಗುತ್ತೆ. ಬಿಡುವಳು ಅಂದರೆ ಮಾಯೆ ನಮ್ಮನ್ನು ಬಿಟ್ಟು ಹೊರಟೋಗ್ತಾಳೆ ಅಂತ ಅರ್ಥ. ಹಾಗಂತ ತನ್ನ ತಾಯಿಯಾದ ದೇವಹೂತಿಗೆ ಕಪಿಲ ಮಹರ್ಷಿಗಳು ಹೇಳ್ತಾ ಇದ್ದಾರೆ. ಭಕ್ತನಾದವನು ಮಾಯೆಯಿಂದ ಹೊರಬರಲು ಆಸನಾದಿಗಳ ಮೂಲಕ ಗರುಡನ ಮೇಲೆ ಆಸೀನನಾಗಿರುವ ದಿವ್ಯ ಭೂಷಣಗಳಿಂದ ಆಯುಧಗಳಿಂದ ವಿಭೂಷಿತನಾದ ತಮಾಲ ವೃಕ್ಷಕ್ಕೆ ಸಮನಾದ ಕಾಂತಿಯಿಂದ ಕೂಡಿದ ಮಹಾವಿಷ್ಣುವನ್ನು, ನನ್ನ ರೂಪವನ್ನು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಕಪಿಲ ಮಹರ್ಷಿಗಳು. ಕಪಿಲ ಮಹರ್ಷಿಗಳು ಮಹಾವಿಷ್ಣುವಿನ ಅವತಾರ ನಿಮಗೆ ಗೊತ್ತಿದೆ. ಪ್ರತಿ ಕ್ಷಣವೂ ನನ್ನನ್ನು ಆರಾಧಿಸುವುದರಿಂದ ನಿನಗೆ ಮುಕ್ತಿ ಮೋಕ್ಷವನ್ನು ಕೊಡಲಾಗುತ್ತೆ ಅನ್ನೋದನ್ನು ದೇವಹೂತಿಗೆ ಹೇಳ್ತಾರೆ. ನನ್ನ ದಿವ್ಯ ಗುಣಗಳನ್ನು, ಲೀಲೆಗಳನ್ನು ಅನವರತ ಕೇಳುತ್ತಾ, ನನ್ನನ್ನು ಧ್ಯಾನಿಸುತ್ತಾ ನನ್ನಲ್ಲಿ ಪರಮ ಭಕ್ತಿ ಉಂಟಾದರೆ ಅದು ಮರಣವನ್ನು ಜಯಿಸುತ್ತದೆ. ಅಂದರೆ ನಾವು ಚಿರಂಜೀವಿಗಳಾಗುತ್ತೇವೆ. ಅಂದರೆ ಎಕ್ಸಾಂಪಲ್ಲು ಹನುಮದೇವರು ಎಂದು ಕಪಿಲ ರೂಪದಲ್ಲಿರುವ ಆ ಭಗವಂತ ತನ್ನ ತಾಯಿಯಾದಂತಹ ದೇವಹೂತಿಗೆ ತಿಳಿಸ್ತಾರೆ. ಯಾರು ಬಹಳ ಕ್ರೌರ್ಯ ಹಿಂಸೆಗಳಿಂದ ಧನವನ್ನು ಸಂಗ್ರಹಿಸಿ ಕುಟುಂಬ ಪೋಷಣೆಯಲ್ಲಿ ಮುಳುಗಿ ಹೆಂಗಸಿನ ಸಹವಾಸದಲ್ಲಿ ಮಕ್ಕಳ ತುಂಟಾಟಗಳಲ್ಲಿ ನಿರತನಾಗಿ ನನ್ನ ಧ್ಯಾನ ಮಾಡದೇ ಇರುವನೋ ಅವನು ನರಕದಲ್ಲಿ ಪ್ರವೇಶಿಸುತ್ತಾನೆ ಎಂದು ನೀನು ಕಪಿಲಾವತಾರದಲ್ಲಿ ನಿನ್ನ ತಾಯಿಯಾದಂತಹ ದೇವಹೂತಿಗೆ ಉಪದೇಶಿಸಿದೆ ಅನ್ನೋದು ಗುರುಗಳ ಮಾತಾಗಿದೆ. ತಾಯಿಯ ಗರ್ಭದಲ್ಲಿ ಬಿದ್ದು ಅದರಿಂದ ಖಿನ್ನನಾಗಿ ಜೀವನಿಗೆ ಆಕಸ್ಮಿಕವಾಗಿ ಜ್ಞಾನೋದಯವಾದರೂ ಅಜ್ಞಾನ ನಷ್ಟವಾಗಿ ಬಿಡುತ್ತದೆ. ಅನಂತರ ಬಾಲ್ಯವನ್ನು ಕಷ್ಟದಲ್ಲಿ ಕಳೆದು ಯೌವನಕ್ಕೆ ಬಂದರೆ ಅಲ್ಲಿಯೂ ವಿಷಯಾಸಕ್ತನಾಗಿ ಬಿಡುತ್ತಾನೆಂದು ಭಗವಂತ ತಿಳಿಸ್ತಾನೆ. ಅವನಿಗೆ ಜ್ಞಾನೋದಯ ಮಾಡ್ಕೋಬೇಕು ಅಂತ ನೆಕ್ಸ್ಟು ಜನ್ಮವನ್ನು ತಗೊಂಡು ಬಂದರೂ ಕೂಡ ಮತ್ತೆ ಅವನು ಆ ಮೌಢ್ಯದಲ್ಲಿ ಮಾಯೆಯಲ್ಲಿ ಮುಳುಗಿ ಅವನು ಬಾಲ್ಯವನ್ನು ಕಳೆದು ಯೌವನಕ್ಕೆ ಬಂದಿದ ತಕ್ಷಣ ಅಲ್ಲಿ ಬರುವಂತಹ ವಿಷಯಾಸಕ್ತಿಗಳಲ್ಲಿ ಮುಳುಗಿ ಅವನನ್ನು ಅವನು ಮರೆತು ಬಿಡ್ತಾನೆ. ಅವನು ಬಂದಿರೋ ಕೆಲಸನ, ಭೂಮಿ ಮೇಲೆ ಬಂದಿರೋ ಕೆಲಸನ ಮರ್ತೋಗ್ತಾನೆ. ಪಿತೃಗಳಿಗೆ ದೇವತೆಗಳಿಗೆ ಯಾರು ಋಣವನ್ನು ಸಲ್ಲಿಸುವರೋ, ಧಾರ್ಮಿಕ ಕಾರ್ಯ ನಡೆಸುವ ಗೃಹಸ್ಥನು ದಕ್ಷಿಣದ ಮಾರ್ಗವನ್ನು, ಅಂದರೆ ಧೂಮ ಮಾರ್ಗ ಅಂತ ಕರೀತಾರಂತೆ, ವನ್ನು ಹಿಡಿದು ಮೇಲಕ್ಕೆ ತೆರಳುತ್ತಾನೆ. ಅವನು ಸೇವೆ, ಸಜ್ಜನ ಸಾಂಗತ್ಯ, ಪೂಜೆ ಪುನಸ್ಕಾರ ಮಾಡುವವನು. ತನ್ನ ಪುಣ್ಯ ಕ್ಷಯಿಸಿದ ನಂತರ ಮತ್ತೆ ಅವನು ಭೂಮಿಗೆ ಹಿಂತಿರುಗ್ತಾನೆ. ಆದರೆ ಯಾರು ನನಗೆ ತಮ್ಮ ಎಲ್ಲ ಕರ್ಮ ಫಲವನ್ನು ಸಮರ್ಪಿಸಿ ನಿಷ್ಕಾಮ ಕರ್ಮವನ್ನು ಮಾಡುತ್ತಾ ಜೀವಿಸ್ತಾರೋ, ನನ್ನ ಅರ್ಚಿಸ್ತಾರೋ, ನನ್ನ ಮಂತ್ರ ಜಪಿಸ್ತಾರೋ, ನನ್ನನ್ನು ಮನನ ಮಾಡ್ಕೋತಾ ಇರ್ತಾರೋ, ಅವರ ಮಾರ್ಗದಲ್ಲಿ ಎಲ್ಲ ತರಹದ ಅಧಿಕಾರವನ್ನು ಪಡೀತಾರೆ, ಮೋಕ್ಷವನ್ನು ಪಡೀತಾರೆ ಅಂತ ಭಗವಂತ ಕಪಿಲ ರೂಪಿಯಾದ ಶ್ರೀ ಮಹಾವಿಷ್ಣುವು ತನ್ನ ಆ ಜನ್ಮದ ತಾಯಿಯಾದಂತಹ ದೇವಹೂತಿಗೆ ಹೇಳ್ತಾ ಇದ್ದಾನೆ. ಹೇ ದೇವ, ಈ ರೀತಿಯಾಗಿ ಯಾವುದೂ ತಿಳಿದುಕೊಳ್ಳಬೇಕೋ ಅದನ್ನು ಸುವಿಧದಿಂದ ಅರಿತು ನಿನ್ನನ್ನು ಸ್ತೋತ್ರಾದಿಗಳಿಂದ ಅರ್ಚಿಸಿದ ನಿನ್ನ ತಾಯಿ ದೇವಹೂತಿಯನ್ನು ಅನುಗ್ರಹಿಸಿ ಆ ವಿಮಲಮತಿಯಾದ ದೇವಹೂತಿ ಭಕ್ತಿ ಯೋಗದಿಂದ ಮುಕ್ತಳಾಗಲು ನೀನು ಯೋಗಿ ಸಮೂಹದೊಂದಿಗೆ ಅಲ್ಲಿಂದ ಹೊರಟು ಜನಹಿತಕ್ಕಾಗಿ ಪೂರ್ವೋತ್ತರ ದಿಕ್ಕಿನಲ್ಲಿ ಈಗಲೂ ವಾಸವಾಗಿರುವೆ ಅಂತ ತಿಳಿಸ್ತಾರೆ. ಅಂದರೆ ಈಗಲೂ ಕೂಡ ಕಪಿಲ ಮಹರ್ಷಿಗಳು ಪೂರ್ವೋತ್ತರ ದಿಕ್ಕು ಅಲ್ಲಿದ್ದಾರೆ ಅಂತ ತಿಳಿಸ್ತಾರೆ. ನಾವು ಅಮರ ಮಹರ್ಷಿಗಳನ್ನು ಅನುಸರಿಸೋದ್ರಿಂದ ಅಮರ ಮಹರ್ಷಿಗಳು ಮಲ್ಲೇಶ್ವರಂನ CV Raman ಅವರ ಮನೆಯಲ್ಲಿ ಹುಟ್ಟಿದಾಗ ಅವರು ಹುಟ್ಟಿದಂತಹ ರೂಮಿನ ಭೂಮಿಯ ಆಳದಲ್ಲಿ ಕಪಿಲ ಮಹರ್ಷಿಗಳು ಧ್ಯಾನದಲ್ಲಿದ್ದರು ಅಮರ ಅವರು ಹುಟ್ಟಿದಾಗ ಅನ್ನೋದನ್ನು ತಿಳಿಸ್ತಾರೆ. ಅವರ ಚರಿತ್ರೆಯನ್ನು ಓದಿದಾಗ ಅಮರರವರ ಚರಿತ್ರೆ, ಕಪಿಲ ಮಹರ್ಷಿಗಳ ಆ ಧ್ಯಾನದ ಶಕ್ತಿ ಅಮರರವ್ರಿಗೂ ಬಂತು. ಅಮರರವರು ದೈವಿ ಪುರುಷರು ಅಥವಾ ಶ್ರೀಮನ್ನಾರಾಯಣನ ಅವತಾರ, ಸೂರ್ಯನಾರಾಯಣನ ಅವತಾರ, ಕೃಷ್ಣನ ಅವತಾರ ಅಂತೆಲ್ಲ ಕೇಳಿದ್ದೀವಿ.
ಆ ನನ್ನ ಪ್ರೀತಿಯ ಗುರುಗಳು ಮಲ್ಲೇಶ್ವರದಲ್ಲಿ ರಾಮನ್ ಮನೇಲಿ ಹುಟ್ಟಿದಾಗ ಆ ಜಾಗನ ಏನಕ್ಕೆ ಹೇಳ್ತೀವಿ ಅಂದರೆ, CV Raman ಅವರು ನಮಗಿವಾಗ ಅಮರ ಅವ್ರಿಗಿಂತ ಪರಿಚಯಸ್ಥರು ಎಲ್ರಿಗೂ ಅನ್ನೋದಕ್ಕೋಸ್ಕರ ಆ ವಿಷಯನ ಹೇಳಲಾಗುತ್ತೆ. ಅಮರ ಮಹರ್ಷಿಗಳು, ಕಪಿಲ ಮಹರ್ಷಿಗಳು ಭೂಮಿಯ ಆಳದಲ್ಲಿ ತಪಸ್ಸನ್ನು ಮಾಡಬೇಕಾದ್ರೆ ಇವರ ಜನನವಾಯಿತು ಅಂತ ತಿಳಿಸ್ತಾರೆ. ಹೇ ಪರಮಶ್ರೇಷ್ಠನೇ, ಹೆಚ್ಚು ಹೇಳುವುದರಿಂದೇನು ಪ್ರಯೋಜನ? ನಿನ್ನ ಪಾದ ಪದ್ಮಗಳಲ್ಲಿ ಯಾರು ಭಕ್ತಿ ಇಡುವರೋ ಅವರ ಸಕಲ ಭಯಗಳು ದೂರವಾಗಲಿ, ಮನೋಕಾಮನೆಗಳು ಈಡೇರಲಿ. ನೀನು ಹೇಳಿದಂತೆ ಎಲ್ಲರಿಗೂ ಒಳಿತಾಗಲಿ. ಆದ್ದರಿಂದ ಹೇ ಗುರು ಪವನಪುರೇಶ, ಎಲ್ಲರ ರೋಗ ರುಜಿನಗಳು ನಿರ್ನಾಮವಾಗಲಿ, ನಿರ್ಮೂಲಗೊಳ್ಳಲಿ. ನಿನ್ನಲ್ಲಿ ಭಕ್ತಿ ಉಂಟಾಗುವಂತೆ ನನ್ನನ್ನು ಅನುಗ್ರಹಿಸು ಅಂತ ಪ್ರಾರ್ಥಿಸ್ಕೊಳ್ತಾ ನಿಧಾನವಾಗಿ ನೀವು ಕೈಗಳನ್ನು ಉಜ್ಜಿ ಕಣ್ಣ ಮೇಲೆ ಇಟ್ಕೊಂಡು ನಿಧಾನವಾಗಿ ನಮಸ್ಕರಿಸ್ತಾ ಶ್ರೀಮನ್ನಾರಾಯಣನಿಗೆ ಧ್ಯಾನದಿಂದ ಹೊರಬನ್ನಿ, ಕಣ್ಬಿಡಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಧನ್ಯವಾದಗಳು.